राम कृष्ण भगवान युगावतार राम कृष्ण भगवान त्रेता राम भगवान त्रेता युग में राम भगवान
त्रेता युग में
राम भगवान कलियुग में राम कृष्ण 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 भगवान युगावतार राम कृष्ण भगवान युगावतार राम कृष्ण भगवान द्वापर युग में कृष्ण भगवान द्वापर युग में कृष्ण भगवान द्वापर युग में कृष्ण भगवान
द्वापर युग में
कृष्ण भगवान कलियुग में राम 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 कृष्ण भगवान युगावतार राम कृष्ण भगवान युगावतार राम कृष्ण भगवान युगावतार राम कृष्ण भगवान
युगावतार राम
कृष्ण भगवान त्रेता युग में राम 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 भगवान कलियुग में राम कृष्ण भगवान कलियुग में राम कृष्ण भगवान कलियुग में राम कृष्ण भगवान
कलियुग में राम कृष्ण
भगवान युगावतार राम कृष्ण भगवान युगावतार राम कृष्ण भगवान द्वापर युग में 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 कृष्ण भगवान कलियुग में राम कृष्ण भगवान
कलियुग में राम
कृष्ण भगवान कलियुग में राम कृष्ण भगवान कलियुग में राम कृष्ण भगवान युगावतार राम कृष्ण भगवान युगावतार राम कृष्ण भगवान युगावतार राम कृष्ण भगवान, युगावतार राम कृष्ण भगवान। त्रेता युग में राम भगवान, त्रेता युग में राम भगवान, त्रेता युग में राम भगवान, त्रेता युग में
राम भगवान।
कलियुग में राम कृष्ण भगवान, कलियुग में राम, कलियुग में राम कृष्ण भगवान। युगावतार राम कृष्ण भगवान, युगावतार राम कृष्ण भगवान। द्वापर युग में कृष्ण भगवान, द्वापर युग में कृष्ण भगवान, द्वापर युग में कृष्ण भगवान,
द्वापर युग में कृष्ण
भगवान। कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान। युगावतार राम कृष्ण भगवान, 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 युगावतार राम कृष्ण भगवान,
युगावतार राम
कृष्ण भगवान, युगावतार राम कृष्ण भगवान, युगावतार राम, युगावतार राम कृष्ण भगवान।
ಕೃಷ್ಣಂ ವಂದೇ ಜಗದ್ಗುರು. ವಿಷ್ಣು ಸಹಸ್ರನಾಮದ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ನಾಮಾವಳಿಗಳಿಂದ ಆಗುವ ಪ್ರಯೋಜನಗಳು. ವಿಷ್ಣು ಸಹಸ್ರನಾಮ ಪಾರಾಯಣ, ಲಲಿತ ಸಹಸ್ರನಾಮ ಪಾರಾಯಣ, ಶಿವ ಸಹಸ್ರನಾಮ ಪಾರಾಯಣ, ದೇವಸ್ತುತಿ ಮುಂತಾದ ನಾಮಾವಳಿಗಳು ಜಪಿಸುವುದರಿಂದ ನಮಗೆ ಇದರಿಂದ ವಿಶೇಷ ಫಲ ಸಿಗುತ್ತೆ. ಮನಸ್ಸು ಶಾಂತಿಗೊಳ್ಳುತ್ತದೆ, ಫಲಶ್ರುತಿ ದೊರೆಯುತ್ತದೆ, ಇಷ್ಟಾರ್ಥ ಸಿದ್ಧವಾಗುತ್ತೆ. ಆದ್ದರಿಂದ ಸಾವಿರಾರು ವರ್ಷಗಳಿಂದ ಈ ಪಾರಾಯಣ ಪಾರಾಯಣಗಳನ್ನು ಮಾಡ್ಕೊಳ್ತಾನೆ ಬಂದಿದ್ದಾರೆ. ಈಗ ಇದು ಒಂದು ವಿಷಯ ಆದಮೇಲೆ ವಿಷ್ಣು ಸಹಸ್ರನಾಮ ಜನಪ್ರಿಯವಾಗಲು ಇದ್ರೆ ಸಾಕು. ಆಮೇಲೆ ಇದರಲ್ಲಿ ಯಾವುದೇ ಹಿಂಸೆಯೂ ಇಲ್ಲ, ಬಲಿಯೂ ಇಲ್ಲ. ದೇವರಿಗೋಸ್ಕರ ಬಲಿ ಕೊಡ್ತೀವಿ, ಹಿಂಸೆ ಮಾಡ್ತೀವಿ ಅನ್ನೋದು ಇಲ್ಲ. ಇದನ್ನು ಯಾವ ಸ್ಥಳದಲ್ಲಿ ಆದರೂ, ಯಾವ ದೇಶದಲ್ಲಾದರೂ, ಯಾವ ವೇಳೆಯಲ್ಲಾಗಲಿ, ಎಲ್ಲಿಯಾದರೂ ಕುಳಿತು ಹೇಳಬಹುದು. ಯಾವಾಗಲೂ ನಾವು ಬಾಯಿಪಾಠದಲ್ಲಿ ಹೇಳ್ಕೊಂತ ಕೂತ್ಕೋಬಹುದು, ಅಂದರೆ ಕುತ್ಕೊಂಡು ಹೇಳಬೇಕು. ಯಾವ ಸಮಯದಲ್ಲಾದರೂ ಹೇಳಬಹುದು, ಆದರೆ ಕುಳಿತು ಹೇಳಬೇಕು. ಮುಖ್ಯವಾಗಿ ಶ್ರದ್ಧೆ ಭಕ್ತಿಯಿಂದ ಪಾರಾಯಣ ಮಾಡಬೇಕು. ಆಗ ಮಾತ್ರ ತುಂಬ ಫಲಕಾರಿಯಾಗುವುದು ನಮ್ಮ ಮುಖ್ಯ ಕಾರಣ.
ನಮ್ಮ ಇದನ್ನ ಐದನೇ ವೇದ ಅಂತ ಕರೀತಾರೆ. ಇವರು ವ್ಯಾಸರಾಯರು ಬರೆದಂಥ ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದ, ಅಥರ್ವಣ ವೇದ ಆದಮೇಲೆ ಇದು ಒಂದು ವಿಷ್ಣು ಸಹಸ್ರನಾಮನ ಐದನೇ ವೇದ ಅಂತ ಕರೀಲಿಬಹುದು. ಅದಕ್ಕೆ ಇದಿದೆ. ಇದನ್ನು ಹೇಳಬೇಕಾದ್ರೆ ಒಂದು ನಾಮವನ್ನು ಸಹ ತೆಗೆದುಕೊಂಡು ಹೇಳುವಾಗ ಭಕ್ತಿ ಶ್ರದ್ಧೆ ಬೇಕಾಗುತ್ತೆ. ಶ್ರದ್ಧೆಯಿಂದ ಭಕ್ತಿಯಿಂದ ಹೇಳಬೇಕಾಗುತ್ತೆ. ವೇದವ್ಯಾಸರು ಸರ್ವಶ್ರೇಷ್ಠಗಳನ್ನು ಗ್ರಂಥಗಳನ್ನು ರಚಿಸಿದ್ದಾರೆ. ಇದರಲ್ಲಿ ಸರ್ವಶಾಸ್ತ್ರದ ಸಂಗ್ರಹ ಮತ್ತು ಇನ್ನೊಂದು ಪರಬ್ರಹ್ಮನ ವಿವೇಚನೆ ಮಾಡುವ ಉಪನಿಷತ್ತು ವಿಸ್ತಾರವಾಗಿ ವಿವರಿಸಿದ್ದಾರೆ. ಇದರಲ್ಲಿ ನೀತಿಶಾಸ್ತ್ರದ ವಿವರಣೆ, ಖಗೋಳಶಾಸ್ತ್ರದ ವಿವರಣೆ, ಅರಣ್ಯಗಳ ವಿವರಣೆ, ಎಲ್ಲ ವಿವರಣೆಗಳನ್ನು ಒಳಗೊಂಡ ಭೂತ ಮತ್ತು ವರ್ತಮಾನ ಭವಿಷ್ಯತ್ತಿನ ವಿವರಣೆಯನ್ನು ಮನುಷ್ಯನ ಮನಸ್ಸು ಪೂರ್ತಿ ಚಿತ್ರ ನಮ್ಮ ಗ್ರಂಥವಾದ ಮಹಾಭಾರತದಲ್ಲಿ ಬಂದಿದೆ.
ಶಾರದಾದೇವಿಯವರಿಗೆ ಮತ್ತು ಶ್ರೀಮತ್ ಸ್ವಾಮಿ ವಿವೇಕಾನಂದರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಮಂಗಳವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಭಕ್ತರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದಿರುವಂತಹ ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ನೋಡ್ತಾ ಬರ್ತಾ ಇದ್ದೇವೆ. ತಾಯ ರೂಪದಿ ಗುರುಕರುಣೆ ಅಧ್ಯಾಯವನ್ನ ನಾವು ಅಧ್ಯಯನ ಮಾಡ್ತಾ ಬರ್ತಾ ಇದ್ದೇವೆ. ಶ್ರೀಮಾತೆ ಹೋದ್ವಾರ ಹೇಳ್ತಾ ಇದ್ರು, ಒಬ್ಬ ಗುರು ಒಂದು ಮಂತ್ರ ಇರಬೇಕು ಅಂತ, ಆ ನಿಯಮವನ್ನ ಹಾಕೋಬೇಕು ಅಂತ ಹೇಳ್ತಾ ಇದ್ರು. ಅದ್ರ ಮುಂದುವರೆದ ಭಾಗ. ಮತ್ತೊಂದು ಸಂದರ್ಭದಲ್ಲಿ ಮಂತ್ರದೀಕ್ಷೆಯನ್ನ ಬಯಸಿ ಒಬ್ಬ ಭಕ್ತ ಅವರಿಗೊಂದು ಪತ್ರ ಬರೆದ. ಅವನಿಗೆ ಒಬ್ಬ ಕುಲಗುರು ಇದ್ದನಾದರೂ ಆತ ಶ್ರೀಮಾತೆಯಿಂದಲೇ ದೀಕ್ಷೆ ಪಡೆಯಲು ಇಚ್ಛಿಸಿದ್ದ. ಅಂದ್ರೆ ಒಮ್ಮೆ ಒಬ್ಬ ಭಕ್ತ ಮಂತ್ರದೀಕ್ಷೆಯನ್ನ ಪಡೆಯಲಿಕ್ಕೆ ಒಂದು ಪತ್ರವನ್ನ ಶ್ರೀಮಾತೆಯವರಿಗೆ ಬರೀತಾನೆ. ಆ ಅವನಿಗೆ ಏನಂತಂದ್ರೆ ಆಲ್ರೆಡಿ ಕುಲಗುರುಗಳು ಇದೆ ಇದಾರೆ, ಆದ್ರೆ ಆತ ಶ್ರೀಮಾತೆಯವರಿಂದಲೇ ದೀಕ್ಷೆಯನ್ನು ಪಡೆಯಬೇಕು ಅನ್ನೋ ಇಚ್ಛೆ ಇಚ್ಛೆಯನ್ನು ಅವನು ವ್ಯಕ್ತಪಡಿಸ್ತಾನೆ ಆ ಪತ್ರದಲ್ಲಿ. ಅದನ್ನ ತಿಳಿದು ಅವರು ಮಂತ್ರದೀಕ್ಷೆ ಪಡೆಯುವುದರ ಉದ್ದೇಶ ಪ್ರಾಮಾಣಿಕವಾಗಿ ಸಾಧನೆ ಮಾಡಿ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಳ್ಳುವುದೇ ಹೊರತು ಕುಲಗುರುಗಳಿಗೆ ಸಲ್ಲಿಸುವ ಕಾಣಿಕೆಯನ್ನು ನಿಲ್ಲಿಸುವುದಲ್ಲ. ಅಂದ್ರೆ ಮಂತ್ರದೀಕ್ಷೆಯ ಮುಖ್ಯ ಉದ್ದೇಶ ಏನು? ನಾವು ಪ್ರಾಮಾಣಿಕವಾಗಿ ಸಾಧನೆ ಮಾಡಿ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂಥದ್ದೇ ಮುಖ್ಯ ಉದ್ದೇಶ ಅಂತ. ಯಾವುದೇ ಪರಂಪರೆ ಇರ್ಬೋದು, ನೀವು ರಾಮಕೃಷ್ಣ ಪರಂಪರೆ ಇರ್ಬೋದು ಅಥವಾ ಮತ್ತೊಂದು ಯಾವುದೇ ನಿಮ್ಮ ನಿಮ್ಮ ಪರಂಪರೆ ಇರ್ಬೋದು, ಆದ್ರೆ ಅಲ್ಲಿ ಕುಲಗುರು ಕೊಟ್ಟಂತಹ ಮಂತ್ರವನ್ನ ನಾವು ನಿಷ್ಠೆಯಿಂದ ಜಪ ಮಾಡಿ ಭಗವಂತನ ಸಾಕ್ಷಾತ್ಕಾರವನ್ನು ಪಡ್ಕೊಳ್ಬೇಕು ಅಂತ ಶ್ರೀಮಾತೆ ಹೇಳ್ತಾ ಇದ್ದಾರೆ. ಈ ಹುಡುಗ ನನ್ನನ್ನ ಗೌರವಿಸುವಂತೆಯೇ ಅವನ ಕುಲಗುರುವಿಗೂ ಗೌರವ ಸಲ್ಲಿಸಲು ಒಪ್ಪಿದರೆ ಮತ್ತು ತನ್ನ ಕುಲಗುರುವಿಗೆ ಇಲ್ಲಿಯವರೆಗೆ ಸಲ್ಲಿಸಿಕೊಂಡು ಬರುತ್ತಿದ್ದ ಕಾಣಿಕೆಯನ್ನ ಅವನ ಶಕ್ಯಾನುಸಾರ ಹೆಚ್ಚಿಸಲು ಒಪ್ಪಿದರೆ ಮಾತ್ರ ನಾನು ಅವನಿಗೆ ಮಂತ್ರದೀಕ್ಷೆ ಕೊಡುತ್ತೇನೆ ಎಂದರು. ಇಲ್ಲಿ ಶ್ರೀಮಾತೆಯವರ ಔದಾರ್ಯಪೂರ್ಣ ಧೋರಣೆ, ವ್ಯಾವಹಾರಿಕ ದೃಷ್ಟಿಕೋನ ತುಂಬಾ ಗಮನಾರ್ಹ. ಅಂದ್ರೆ ಒಂದು ಕಡೆ ಆ ಭಕ್ತನ ಬಯಕೆ ಏನು, ಶ್ರೀಮಾತೆಯಿಂದ ದೀಕ್ಷೆ ಪಡಿಬೇಕಂತ ಒಂದ್ ಬಯಕೆ, ಇನ್ನೊಂದು ಆ ಅವರಿಂದ ಅಂದ್ರೆ ಕುಲಗುರುಗಳಿಂದ ಮಂತ್ರವನ್ನು ಪಡೆದಿರ್ತಾನೆ. ಎಲ್ಲೋ ಒಂದ್ ಕಡೆ ಅವ್ರ ಬಗ್ಗೆ ಅನಾದರ ತೋರಿಸ್ತಾ ಇರ್ತಾನೆ ಈ ಭಕ್ತ. ಆದ್ರೆ ಶ್ರೀಮಾತೆ ಹೇಳ್ತಾರೆ ನೋಡು, ಹೇಳ್ತಾರೆ ಏನಂತಂದ್ರೆ, ನೀನ್ ನನ್ನಿಂದ ಮಂತ್ರದೀಕ್ಷೆ ಪಡಿಬೇಕ ಪಡಿ ಪಡಿಬೇಕಂತ ಅಂದ್ಕೊಂಡ್ರೆ ನೀನು ಕುಲಗುರುವಿಗೆ ಏನು ಇಲ್ಲಿವರೆಗೂ ನೀನು ಅಂದ್ರೆ ದಕ್ಷಿಣೆ ಕೊಡ್ತಾ ಇರ್ತೀವಿ ನಾವು ಯಾವಾಗ್ಲೇ ಹೋಗಿ ನಾವು ಗುರುಗಳನ್ನ ಭೇಟಿಯಾದಾಗ ಸ್ವಲ್ಪ ಹಣ ಕೊಡೋದು ಅಥವಾ ಏನೋ ಒಂದು ಮಾಡ್ತಾ ಇರ್ತೀವಿ. ಅದನ್ನ ಯಾವುದೇ ಕಾರಣಕ್ಕೂ ನೀನ್ ಶಕ್ಯಾನುಸಾರ ಏನ್ ಕೊಡ್ತಿರ್ತೀವೋ ಅದ್ ನಿಲ್ಲಿಸ್ಬೇಡ ಅಂತ ಶ್ರೀಮಾತೆಯವರು ಹೇಳ್ತಾರೆ. ಅದನ್ನ ನೀನ್ ನಿಲ್ಲಿಸ್ ನೀನ್ ನಿಲ್ಲಿಸಿದ್ರೆ ಮಾತ್ರ ನಾನು ಖಂಡಿತವಾಗೂ ನಿನಗೆ ದೀಕ್ಷೆಯನ್ನ ಕೊಡ್ತೇನೆ ಅಂತ ಶ್ರೀಮಾತೆ ಆ ಭಕ್ತನಿಗೆ ಭರವಸೆಯನ್ನು ಕೊಡ್ತಾರೆ. ಅಂದ್ರೆ ಶ್ರೀಮಾತೆ ಒಬ್ಬ ಹಳ್ಳಿ ಹೆಂಗಸಾದ್ರೂ ಎಷ್ಟು ವ್ಯವಹಾರ ಪ್ರಜ್ಞೆ ಇತ್ತು. ಹಾ ಇಲ್ಲಿ ಶ್ರೀಮಾತೆಯವರ ಔದಾರ್ಯಪೂರ್ಣ ಔದಾರ್ಯಪೂರ್ಣ ಧೋರಣೆ, ವ್ಯಾವಹಾರಿಕ ದೃಷ್ಟಿಕೋನ ತುಂಬಾ ಗಮನಾರ್ಹ. ಅಂದ್ರೆ ಶ್ರೀಮಾತೆ ಒಬ್ಬ ಹಳ್ಳಿಯ ಗೃಹಿಣಿಯಾಗಿ ಆ ನಾಲ್ಕು ಗೋಡೆಯ ಆ ನಹಬತ್ ಕಾಣೆಯಲ್ಲಿ ಇದ್ರು ಆ ಕಲ್ಕತ್ತಾ.
ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಭಜೆ. ಶ್ರೀಧರಂ ಮಾಧವಂ ಗೋಪಿಕಾ ವಲ್ಲಭಂ ಜಾನಕೀ ನಾಯಕಂ ರಾಮಚಂದ್ರಂ ಭಜೆ. ಪ್ರಭು ವಿಠಲ ಹರೇ ವಿಠಲ ವಿಠಲ ಹರೇ ವಿಠಲ. ಪಾಂಡುರಂಗ ವಿಠಲೇ ಹರಿನಾರಾಯಣ, ಪಾಂಡುರಂಗ ವಿಠಲೇ ಹರಿನಾರಾಯಣ, ಪುರಂದರ ವಿಠಲೇ ಹರಿನಾರಾಯಣ, ರುಕ್ಕುಮಾಯಿ ವಿಠಲೇ ಹರಿನಾರಾಯಣ, ಸಕ್ಕುಬಾಯಿ ವಿಠಲೇ ಹರಿನಾರಾಯಣ, ಹರಿನಾರಾಯಣ ಭಜೋ ನಾರಾಯಣ, ಹರಿನಾರಾಯಣ ಭಜೋ ನಾರಾಯಣ. ವಿಠಲ ಹರಿ ವಿಠಲ ವಿಠಲ ಹರಿ ವಿಠಲ ವಿಠಲ ಹರಿ ವಿಠಲ ವಿಠಲ ಹರಿ ವಿಠಲ. ಪಾಂಡುರಂಗ ವಿಠಲೇ ಹರಿನಾರಾಯಣ, ಜಯ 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 ವಿಠಲೇ ಹರಿನಾರಾಯಣ, ವಿಠೋಬ ವಿಠಲೇ ಹರಿನಾರಾಯಣ, ಗುರುನಾಥ.
ವಿಠಲೇ ಹರಿ ನಾರಾಯಣ ಹರಿ ನಾರಾಯಣ ಭಜ ನಾರಾಯಣ ಹರಿ ನಾರಾಯಣ ಭಜ ನಾರಾಯಣ ವಿಠಲ ಹರಿ ವಿಠಲ ವಿಠಲ ಹರಿ ವಿಠಲ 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 ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ಗುರು ರಾಮ್ ಗುರು ರಾಮ್ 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 ಹರೇ ಹರಿ ರಘು ರಾಮ್ ರಘು ರಾಮ್ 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 ಹರೇ ಹರಿ ಗುರು ರಾಮ್ ಗುರು ರಾಮ್ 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 ಹರೇ ಹರಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರಿ ಹರೇ ರಾಮ್ ಹರೇ ರಾಮ್ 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 ಹರೇ ಹರಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರಿ ಹರೇ ರಾಮ್ ಹರೇ ರಾಮ್ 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 ಹರೇ ಹರಿ ವಿಠಲ ಹರೇ ವಿಠಲ ವಿಠಲ ಹರೇ ವಿಠಲ ನಾರಾಯಣ ರಾಮಕೃಷ್ಣ ಗೋವಿಂದ ನಾರಾಯಣ ಶ್ರೀ ಲಕ್ಷ್ಮೀ ರಮಣ ನಾರಾಯಣ ಶ್ರೀ ಲಕ್ಷ್ಮೀ ರಮಣ ನಾರಾಯಣ ಹರಿ ಓಂ ಅನಂತ ನಾರಾಯಣ ಹರಿ ಓಂ ಅನಂತ ನಾರಾಯಣ ಓಂ ಅನಂತ ನಾರಾಯಣ ಓಂ ಅನಂತ ನಾರಾಯಣ ಹರಿ ಓಂ ಅನಂತ ನಾರಾಯಣ ರಾಮಕೃಷ್ಣ ಗೋವಿಂದ ನಾರಾಯಣ ರಾಮಕೃಷ್ಣ ಗೋವಿಂದ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ ರಾಮಕೃಷ್ಣ ಗೋವಿಂದ ನಾರಾಯಣ ರಾಮಕೃಷ್ಣ ಗೋವಿಂದ ನಾರಾಯಣ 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 ನಾರಾಯಣ.